ನಮ್ಮ ಪ್ರಮೋದ್ ಮರವಂತೆಯವರು ನಮ್ಮ ಸಿನಿಮಾದ 4 ಸಾಂಗ್ಗಳು ಬರೆದಿದ್ದಾರೆ, ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ನೆಕ್ಸ್ಟು ಸಾಂಗ್ ರಿಲೀಸ್ ಆದಾಗ ಗೊತ್ತಾಗುತ್ತೆ.
ಎಲ್ರಿಗೂ ನಮಸ್ಕಾರ. ಸೊ ನಾನು ಸೊರಬ ಶಿಕಾರಿಪುರ ಆ ಭಾಗದಲ್ಲೇ ಬೆಳೆದಿರೋದ್ರಿಂದ ಕೆರೆಬೇಟೆ ನಾನು ಚಿಕ್ಕಂದಿನಿಂದ ಆಡಿಕೊಂಡು ನೋಡಿಕೊಂಡು ಬಂದಂಥ ಒಂದು ಜಾನಪದ ಕಲಾ ಪ್ರಕಾರ. ಹಾಗಾಗಿ ತುಂಬ ವಿಶೇಷ ಈ ಸಿನಿಮಾ. 5 ಹಾಡುಗಳ 4 ಹಾಡುಗಳನ್ನು ಬರೆಸಿದ್ದಾರೆ. ಸೊ ಹೆಚ್ಚಿನದಾಗಿ ಆಡಿಯೋ ಬಗ್ಗೆ ಆಡಿಯೋ ಪ್ರೋಗ್ರಾಮಲ್ಲಿ ಮಾತಾಡ್ತೀವಿ. ಈ ಸಿನಿಮಾ ನಿರ್ದೇಶಕರ Rajguru ಅವರಿಗೆ ಈ ಸಿನಿಮಾದ ಮೂಲಕ ವೃತ್ತಿರಂಗದಲ್ಲಿ ಒಂದು ರಾಜಯೋಗ ಆರಂಭವಾಗಲಿ. ಹಾಗೆ Gowrishankar ಅವರಿಗೆ ಲೋಡ್ಗಟ್ಟಲೆ ಗೌರಿ ಮೀನು ಅಂದರೆ ಅವಕಾಶ ಮತ್ತು ದುಡ್ಡು ಎರಡೂ ಸಿಗಲಿ. ಜಯಶಂಕರ್ ಅವರಿಗೆ ದೊಡ್ಡ ಜಯ ಸಿಗಲಿ. ಗಗನ್ ಬಡೇರಿ ಅವರ ಕೀರ್ತಿ ಗಗನದ ಎತ್ತರಕ್ಕೆ ಹೋಗಲಿ. ಹಾಗೆ ಕಲಾವಿದರಿಗೆ ವಿಧ ವಿಧವಾದಂಥ ಸಿನಿಮಾ, ವಿಧ ವಿಧವಾದಂಥ ಪಾತ್ರಗಳು ಲಭಿಸಲಿ ಮತ್ತು ಪ್ರಮೋದ್ ಮರವಂತೆ ಅವರು ಬರೆದಂಥ ಹಾಡುಗಳು ಎಂದೂ ಮರೆಯದಂತೆ ಮನಸ್ಸಲ್ಲಿ ಉಳಿಲಿ ಅಂತ ಹಾರೈಸ್ತಾ.
ನಮ್ಮ ಪ್ರಮೋದ್ ಮರವಂತೆಯವರು ನಮ್ಮ ಸಿನಿಮಾದ 4 ಸಾಂಗ್ಗಳು ಬರೆದಿದ್ದಾರೆ, ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ನೆಕ್ಸ್ಟು ಸಾಂಗ್ ರಿಲೀಸ್ ಆದಾಗ ಗೊತ್ತಾಗುತ್ತೆ.
ಎಲ್ರಿಗೂ ನಮಸ್ಕಾರ. ಸೊ ನಾನು ಸೊರಬ ಶಿಕಾರಿಪುರ ಆ ಭಾಗದಲ್ಲೇ ಬೆಳೆದಿರೋದ್ರಿಂದ ಕೆರೆಬೇಟೆ ನಾನು ಚಿಕ್ಕಂದಿನಿಂದ ಆಡಿಕೊಂಡು ನೋಡಿಕೊಂಡು ಬಂದಂಥ ಒಂದು ಜಾನಪದ ಕಲಾ ಪ್ರಕಾರ. ಹಾಗಾಗಿ ತುಂಬ ವಿಶೇಷ ಈ ಸಿನಿಮಾ. 5 ಹಾಡುಗಳ 4 ಹಾಡುಗಳನ್ನು ಬರೆಸಿದ್ದಾರೆ. ಸೊ ಹೆಚ್ಚಿನದಾಗಿ ಆಡಿಯೋ ಬಗ್ಗೆ ಆಡಿಯೋ ಪ್ರೋಗ್ರಾಮಲ್ಲಿ ಮಾತಾಡ್ತೀವಿ. ಈ ಸಿನಿಮಾ ನಿರ್ದೇಶಕರ Rajguru ಅವರಿಗೆ ಈ ಸಿನಿಮಾದ ಮೂಲಕ ವೃತ್ತಿರಂಗದಲ್ಲಿ ಒಂದು ರಾಜಯೋಗ ಆರಂಭವಾಗಲಿ. ಹಾಗೆ Gowrishankar ಅವರಿಗೆ ಲೋಡ್ಗಟ್ಟಲೆ ಗೌರಿ ಮೀನು ಅಂದರೆ ಅವಕಾಶ ಮತ್ತು ದುಡ್ಡು ಎರಡೂ ಸಿಗಲಿ. ಜಯಶಂಕರ್ ಅವರಿಗೆ ದೊಡ್ಡ ಜಯ ಸಿಗಲಿ. ಗಗನ್ ಬಡೇರಿ ಅವರ ಕೀರ್ತಿ ಗಗನದ ಎತ್ತರಕ್ಕೆ ಹೋಗಲಿ. ಹಾಗೆ ಕಲಾವಿದರಿಗೆ ವಿಧ ವಿಧವಾದಂಥ ಸಿನಿಮಾ, ವಿಧ ವಿಧವಾದಂಥ ಪಾತ್ರಗಳು ಲಭಿಸಲಿ ಮತ್ತು ಪ್ರಮೋದ್ ಮರವಂತೆ ಅವರು ಬರೆದಂಥ ಹಾಡುಗಳು ಎಂದೂ ಮರೆಯದಂತೆ ಮನಸ್ಸಲ್ಲಿ ಉಳಿಲಿ ಅಂತ ಹಾರೈಸ್ತಾ.